ರಾಜ್ಕುಮಾರ್ ಅವರ ಕೊನೆಯ ಪುತ್ರ ಪುನೀತ್ ರಾಜ್ಕುಮಾರ್ ಅವರ ವಿಷಯದ ಬಗ್ಗೆ ಮಾತಾಡಿ ಆ ಒಂದು ಹೆಸರನ್ನ ನಮ್ಮ ಇಲ್ಲಿ ಸರ್ವಜ್ಞ ಪುಲಕೇಶಿ ನಗರದಲ್ಲಿರ್ತಕ್ಕಂಥ ಪಾಟ್ರಿ ಟೌನ್ ಅಲ್ಲಿ ಮೆಟ್ರೋದಲ್ಲಿ ಇವರ ಹೆಸರನ್ನ ನಾಮಕರಣ ಮಾಡಿದ್ರೆ ಒಂದು ಗ್ರೇಟರ್ ಬೆಂಗಳೂರಿಗೆ ಒಂದು ಹೊಸ ಇತಿಹಾಸ ಬರುವಂತ ಒಂದು ಶಕ್ತಿ ಆಗುತ್ತೆ. ಯಾಕೆಂದ್ರೆ ಪುನೀತ್ ರಾಜ್ಕುಮಾರ್ ಅವರ ಎಲ್ಲ ಅಭಿಮಾನಿ ದೇವರುಗಳು ಇಡೀ ರಾಜ್ಯದಲ್ಲೇ ಅಲ್ಲ, ಇಡೀ ದೇಶದಲ್ಲೇ ಅಲ್ಲ, ಇಡೀ ವಿಶ್ವದಲ್ಲೇ ಇರ್ತಕ್ಕಂಥ ವ್ಯಕ್ತಿಗಳು. ಈ ಪಾಟ್ರಿ ಟೌನ್ ಅಂತ ಹೇಳಿದ್ರೆ ಇದು ಹಳೆ ಇತಿಹಾಸ ಇರ್ತಕ್ಕಂಥದ್ದು. ಅದರಲ್ಲಿ ಅವ್ರ ತಂದೆಯವರು ಕೂಡ ಭಕ್ತ ಕುಂಬಾರ ಪಿಕ್ಚರ್ಗೆ ಅಲ್ಲಿನೇ ಒಂದು ಚಿತ್ರೀಕರಣ ಮಾಡಿರ್ತಕ್ಕಂಥ ಒಂದು ಇತಿಹಾಸ ಇದೆ. ಆ ಇತಿಹಾಸದ ಜೊತೆಗೆ ನಮ್ಮ ಡಿ ಕೆ ಸಾಹೇಬ್ರವರು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥದ್ದು ಎರಡು ಕೈ ಚಪ್ಪಾಳೆ ಹೊಡೆದಂತ ಒಂದು ಸನ್ನಿವೇಶ ಬಂದಿದೆ ಇವಾಗ. ಇದನ್ನ ನಾನು ಮುಖ್ಯಮಂತ್ರಿಗಳಿಗೆ, ನಮ್ಮ ಉಪಮುಖ್ಯಮಂತ್ರಿಗಳಿಗೆ ಈ ಮನವಿಯನ್ನ ಕೊಡ್ತಾ, ಫಸ್ಟ್ ಅವರಿಗೆ ಭಗವಂತ ಅವ್ರು ಏನು ಆಸೆ ಇಟ್ಕೊಂಡಿದ್ದಾರೆ, ಕರ್ನಾಟಕದಲ್ಲಿ ಏನು ಆಗ್ಬೇಕು ಅಂತ ಮಾಡಿದರೆ ಆ ಆಸೆ ಈಡೇರಲಿ ಅಂತ ಹೇಳಿ ಫಸ್ಟ್ ಭಗವದ್ಗೀತೆಯನ್ನ ಕೊಡ್ತಾ ಇದ್ದೀನಿ.
ಹೊಡೀಲಿ, ಆಯ್ತು ಬಿಡಿ.
ರಾಜ್ಕುಮಾರ್ ಅವರ ಕೊನೆಯ ಪುತ್ರ ಪುನೀತ್ ರಾಜ್ಕುಮಾರ್ ಅವರ ವಿಷಯದ ಬಗ್ಗೆ ಮಾತಾಡಿ ಆ ಒಂದು ಹೆಸರನ್ನ ನಮ್ಮ ಇಲ್ಲಿ ಸರ್ವಜ್ಞ ಪುಲಕೇಶಿ ನಗರದಲ್ಲಿರ್ತಕ್ಕಂಥ ಪಾಟ್ರಿ ಟೌನ್ ಅಲ್ಲಿ ಮೆಟ್ರೋದಲ್ಲಿ ಇವರ ಹೆಸರನ್ನ ನಾಮಕರಣ ಮಾಡಿದ್ರೆ ಒಂದು ಗ್ರೇಟರ್ ಬೆಂಗಳೂರಿಗೆ ಒಂದು ಹೊಸ ಇತಿಹಾಸ ಬರುವಂತ ಒಂದು ಶಕ್ತಿ ಆಗುತ್ತೆ. ಯಾಕೆಂದ್ರೆ ಪುನೀತ್ ರಾಜ್ಕುಮಾರ್ ಅವರ ಎಲ್ಲ ಅಭಿಮಾನಿ ದೇವರುಗಳು ಇಡೀ ರಾಜ್ಯದಲ್ಲೇ ಅಲ್ಲ, ಇಡೀ ದೇಶದಲ್ಲೇ ಅಲ್ಲ, ಇಡೀ ವಿಶ್ವದಲ್ಲೇ ಇರ್ತಕ್ಕಂಥ ವ್ಯಕ್ತಿಗಳು. ಈ ಪಾಟ್ರಿ ಟೌನ್ ಅಂತ ಹೇಳಿದ್ರೆ ಇದು ಹಳೆ ಇತಿಹಾಸ ಇರ್ತಕ್ಕಂಥದ್ದು. ಅದರಲ್ಲಿ ಅವ್ರ ತಂದೆಯವರು ಕೂಡ ಭಕ್ತ ಕುಂಬಾರ ಪಿಕ್ಚರ್ಗೆ ಅಲ್ಲಿನೇ ಒಂದು ಚಿತ್ರೀಕರಣ ಮಾಡಿರ್ತಕ್ಕಂಥ ಒಂದು ಇತಿಹಾಸ ಇದೆ. ಆ ಇತಿಹಾಸದ ಜೊತೆಗೆ ನಮ್ಮ ಡಿ ಕೆ ಸಾಹೇಬ್ರವರು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥದ್ದು ಎರಡು ಕೈ ಚಪ್ಪಾಳೆ ಹೊಡೆದಂತ ಒಂದು ಸನ್ನಿವೇಶ ಬಂದಿದೆ ಇವಾಗ. ಇದನ್ನ ನಾನು ಮುಖ್ಯಮಂತ್ರಿಗಳಿಗೆ, ನಮ್ಮ ಉಪಮುಖ್ಯಮಂತ್ರಿಗಳಿಗೆ ಈ ಮನವಿಯನ್ನ ಕೊಡ್ತಾ, ಫಸ್ಟ್ ಅವರಿಗೆ ಭಗವಂತ ಅವ್ರು ಏನು ಆಸೆ ಇಟ್ಕೊಂಡಿದ್ದಾರೆ, ಕರ್ನಾಟಕದಲ್ಲಿ ಏನು ಆಗ್ಬೇಕು ಅಂತ ಮಾಡಿದರೆ ಆ ಆಸೆ ಈಡೇರಲಿ ಅಂತ ಹೇಳಿ ಫಸ್ಟ್ ಭಗವದ್ಗೀತೆಯನ್ನ ಕೊಡ್ತಾ ಇದ್ದೀನಿ.
ಹೊಡೀಲಿ, ಆಯ್ತು ಬಿಡಿ.